ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. 2024 ugadi ಹಬ್ಬ 8ನೇ ತಾರೀಕು ಸೋಮವಾರ ಅಮಾವಾಸ್ಯೆ ಬಂದಿದೆ. ಹಾಗೆ 9ನೇ ತಾರೀಕು ಮಂಗಳವಾರದ ದಿನ ugadi ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ugadi pachadiಯಲ್ಲಿ 6 ರುಚಿಗಳು ಇರಬೇಕು. ಮೊದಲನೇದಾಗಿ ಉಪ್ಪು, 2 ಖಾರ, 3 ಕಹಿ, 4 ಒಗರು, 5 ಸಿಹಿ, 6 ಹುಳಿ. ಹಾಗೆ ಬೇಕಾಗುವಂತಹ ಸಾಮಗ್ರಿಗಳು ಉಪ್ಪು, ಖಾರ, ಬೆಲ್ಲ, ಎಳೆ ಮಾವಿನಕಾಯಿ, ಬೇವಿನ ಹೂವು, ಹಾಗೆ ಹುಣಸೆ ಹಣ್ಣಿನ ಹುಳಿ. ಫಸ್ಟ್ ನಾವಿಲ್ಲಿ ಹುಣಸೆ ಹಣ್ಣನ್ನು, ಹೊಸ ಹುಣಸೆ ಹಣ್ಣು ತಗೋಬೇಕು. ನೀಟಾಗಿ ವಾಶ್ ಮಾಡಿ 5 ನಿಮಿಷ ನೆನೆಯಲು ಬಿಡಬೇಕು. 5 ನಿಮಿಷ ನೆಂದ ನಂತರ ಹುಣಸೆ ಹಣ್ಣನ್ನು ನೀಟಾಗಿ ಸೋಸ್ಕೊಂಡ್ರೆ ಹುಣಸೆ ಹುಳಿ ರೆಡಿಯಾಗೋಗುತ್ತೆ. ಈಗ ಒಗರುಗೋಸ್ಕರ ನಾವಿಲ್ಲಿ ಚಿಕ್ಕ ಮಾವಿನಕಾಯಿಯನ್ನು ತಗೋಬೇಕು, ದೊಡ್ಡ ಮಾವಿನಕಾಯಿ ತಗೋಬಾರ್ದು. ಮಾವಿನಕಾಯಿಯನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈಗ ಒಂದು ಬೌಲ್ಗೆ ಹುಣಸೆ ಹಣ್ಣಿನ ಹುಳಿ ಹಾಕ್ಕೋಬೇಕು. ಈಗ ಬೆಲ್ಲವನ್ನು ಹಾಗೆ ಮಾವಿನಕಾಯಿ, ಬೇವು, ಉಪ್ಪು, ಖಾರ ಈ 6 ರುಚಿಗಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡರೆ ugadi pachadi ಅಥವಾ ಬೇವು ಬೆಲ್ಲ ರೆಡಿಯಾಗುತ್ತೆ. ಮುಂಚಿತವಾಗಿಯೇ ಎಲ್ಲರಿಗೂ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.